50 ಲಕ್ಷ ರು ಅನುದಾನದಲ್ಲಿ ಕೊಳ್ಳೇಗಾಲ ತಾಲೂಕು ಸೂರಪುರ ಗ್ರಾಮದ ಕೆರೆ ಅಭಿವೃದ್ಧಿಗೆ ಶಾಸಕರಿಂದ ಭೂಮಿ ಪೂಜೆ. ಕೊಳ್ಳೇಗಾಲ ತಾಲೂಕು ಸೂರಪುರ ಗ್ರಾಮದ ಉಚ್ಚೇಗೌಡ ಕಟ್ಟೆಯ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಕ್ಷೇತ್ರ ಶಾಸಕರಾದ ಎಆರ್ ಕೃಷ್ಣಮೂರ್ತಿರವರು, ಮಾನ್ಯ ಸಣ್ಣ ನೀರಾವರಿ ಸಚಿವರಾದ ಬೋಸರಾಜು ಅವರು ಕೆರೆಗಳ ಅಭಿವೃದ್ಧಿಯಾಗಲೆಂದು ಕೆರೆಗಳ ಪುನಶ್ಚೇತನಕ್ಕೆಂದು ಸಾಕಷ್ಟು ಅನುದಾನ ಬಿಡುಗಡೆ ಮಾಡಿದ್ದಾರೆ. ಇದರ ಉದ್ದೇಶ ಬೇಸಿಗೆ ಕಾಲವಾದ್ದರಿಂದ ನೀರನ್ನು ಶೇಖರಿಸುವ ಸಲುವಾಗಿ ಕೆರೆಗಳ ಹೂಳೆತ್ತಲು ಹಾಗೂ ಹಲವು ಕೆರೆಗಳಿಗೆ ಚೆಕ್ ಡ್ಯಾಂ ನಿರ್ಮಾಣ ಮಾಡಲು ಅವಕಾಶ ಕಲ್ಪಿಸಲಾಗಿದೆ ಎಂದರು.
ಕ್ಷೇತ್ರದ ಶಾಸಕನಾಗಿ ನಾನು ಆಯ್ಕೆಯಾದ ಮೇಲೆ ವಿಶೇಷವಾಗಿ ಈ ಬೆಳಿಗ್ಗೆ 7:30ಗೆ ನಾನು ನನ್ನ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿದೆ. ದೇಮಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಾನು ಪ್ರಥಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. 9 ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ, 9 ಗಂಟೆಗೆ. ಆದರೆ ನಾನು 8:30ಗೆ ಇದ್ದೆ ಗ್ರಾಮದಲ್ಲಿ. ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಾ ಇದ್ರು, ಎಲ್ಲ ಶಾಸಕರು ತಡವಾಗಿ ಬರ್ತಾರೆ, ಇವರು ಮುಂಚಿತವಾಗಿ ಬಂದ್ಬಿಟ್ಟಿದ್ರಲ್ಲ ಅಂತೇಳಿ. ನಾನು ಹೋದ್ಮೇಲೆ ಎಲ್ಲರೂ ಕೂಡ ಫೋನ್ ಮಾಡಿ ಹೇಳಿ ಕರೆಸಿ ಅಲ್ಲಿ ಸುಮಾರು 1 ಕೋಟಿ 10 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಒಂದು ಚೆಕ್ ಡ್ಯಾಮನ್ನು ಭೂಮಿ ಪೂಜೆ ಮಾಡಿ ಅಲ್ಲಿ ಆ ಒಂದು ವೇದಿಕೆ ಮಾಡಿದ್ರು. ಅಲ್ಲಿ ಶಾಮಿಯಾನ ಕೂಡ ಹಾಕ್ಸಿದ್ರು. ಅಲ್ಲೂ ಹಾಕ್ಸ್ಬೇಕಾಯ್ತು ಗೌಡ್ರು, ಆದ್ರೂ ಅದಕ್ಕೆ ಹೇಳೋದು ಗುತ್ತಿಗೆದಾರ ಬರಬೇಕು ಅಂತ ಹೇಳೋದು ನಾನು.
ಹಾಕ್ಬೇಕಾಯ್ತು ಸ್ವಲ್ಪ. ಇಲ್ಲ, ನಾನೇ.
ಅಲ್ಲಿ ಶಾಮಿಯಾನ ಹಾಕ್ಸಿದ್ರು, ಒಂದು ಗೌರವಯುತವಾಗಿ ಕಾರ್ಯಕ್ರಮ ಮಾಡಿದ್ರು.
ಸರಿ ಸರ್.
1 ಕೋಟಿ 10 ಲಕ್ಷ ರೂಪಾಯಿ ಕಾಮಗಾರಿ ಮಾಡಬೇಕಾದ್ರೆ ಒಂದು ಗ್ರಾಮಕ್ಕೂ ಕೂಡ ಶೋಭೆ ಅದು. ಹಾಗಾಗಿ ಇರಲಿ, ಇವತ್ತು ಅರಳಿಂಬ ಕೆಳಗಡೆ ಮಾಡ್ತಾ ಇದ್ದೀವಿ ತಂಪಾದ ಒಂದು ಸಂದರ್ಭದಲ್ಲಿ.
ಅದ್ಭುತವಾಗಿ ಹಾಕಿಸ್ತೀನಿ ಬಿಡಿ.
ಹಾಗಾಗಿ ಇವತ್ತು ಅಲ್ಲಿ 1 ಕೋಟಿ 10 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಅಲ್ಲಿ ಭೂಮಿ ಪೂಜೆಯನ್ನು ಮಾಡಿ ಬಂದೆ. ಅದ್ರ ಜೊತೆಯಲ್ಲೇ ಅರೆಪಾಳ್ಯದಲ್ಲೂ ಕೂಡ ಒಂದು 1 ಕೋಟಿ 10 ಲಕ್ಷ ರೂಪಾಯಿದು ಒಂದು ಕಾಮಗಾರಿ ಪೂಜೆ ಮಾಡಬೇಕು. ನಾನು ಮೊನ್ನೆ ಹೋದಾಗ ನಾನು 8.5 ಲಕ್ಷ ರೂಪಾಯಿ ಒಂದು ಕೆರೆ ಅಚ್ಚುಕಟ್ಟನ್ನ ಮಾಡಿ ಬಂದಿದ್ದೆ. ಆದರೆ ನಮ್ಮ ದೇಮಳ್ಳಿ ಗ್ರಾಮದ ಜೊತೆಗೆ ಅರೆಪಾಳ್ಯ ಗ್ರಾಮದ ಹತ್ತಿರ ಬರುವ ಹೆಬ್ಬಾಳ ಚೆಕ್ ಡ್ಯಾಮ್ ನಿರ್ಮಾಣ ಅಂತೇಳಿ ಅದು ಜೊತೆಗೂಡಿ ಸುಮಾರು 2.5 ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ಆ ಎರಡು ಕಾಮಗಾರಿಗಳಲ್ಲಿ ಒಂದನ್ನು ಮಾಡಿದ್ದೀನಿ ದೇಮಳ್ಳಿನಲ್ಲಿ. ಅರೆಪಾಳ್ಯದಲ್ಲಿ ಇನ್ನೊಂದು ದಿವಸ ನಾನು ಬಂದು ಆ ಯೋಜನೆಯನ್ನು ಭೂಮಿ ಪೂಜೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಈ ನಮ್ಮ ಸೂರಪುರ ಗ್ರಾಮದಲ್ಲಿ ಇವತ್ತೇನು ಈ ಒಂದು ಉಚ್ಚೇಗೌಡರ ಕಟ್ಟೆ ಅಂತ ಹೇಳಿ ಕರಿತೀರ ತಾವು, ಆ ಉಚ್ಚೇಗೌಡರ ಕಟ್ಟೆಗೆ ಸುಮಾರು 50 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಈ ಒಂದು ಕೆರೆ ಅಭಿವೃದ್ಧಿಗೆ ಇವತ್ತು ಸಣ್ಣ ನೀರಾವರಿ ಇಲಾಖೆಯಿಂದ ಅವಕಾಶವನ್ನು ನಮ್ಮ ನೀರಾವರಿ ಸಚಿವರಾದಂಥ ಬೋಸರಾಜ್ರವರು ಮಾಡಿಕೊಟ್ಟಿದ್ದಾರೆ ಮಾನ್ಯ ಬಂಧುಗಳೇ.
ವಿಶೇಷವಾಗಿ ಈ ಚೆಕ್ ಡ್ಯಾಮು, ಈ ಕೆರೆ ಕಟ್ಟೆಗಳನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು, ಮಳೆಯ ಸಂದರ್ಭದಲ್ಲಿ ಬರುವಂಥ ಮಳೆ ನೀರನ್ನು ಶೇಖರಣೆ ಮಾಡಿಕೊಂಡು ಭೂಮಿಯಲ್ಲಿ ಅದರ ಒಂದು ತೇವಾಂಶವನ್ನು ಕಾಪಾಡ್ತಕ್ಕಂಥದ್ದು, ನೀರಿನ ಹರಿವಿನ ವೇಗವನ್ನು ತಡೆಗಟ್ಟಲಿಕ್ಕೆ, ನೀರು ಶೇಖರಣೆ ಆದರೆ ಭೂಮಿ ಮಟ್ಟದಲ್ಲಿ ನೀರಿನ ಪ್ರಮಾಣ ಹೆಚ್ಚಳ ಆಗಿ ನಮ್ಮ ಕೆರೆ ಕಟ್ಟೆಗಳು, ಬೋರ್ವೆಲ್ಗಳು ಹೆಚ್ಚಿನ ರೀತಿಯಲ್ಲಿ ರೈತಾಪಿ ಜನರಿಗೆ ಒದಗಿ ಬರಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಹಿಂದಿನಿಂದಲೂ ಕೂಡ ನಾವು ಸರ್ಕಾರದ ಮುಖಾಂತರ ಈ ಯೋಜನೆಯನ್ನು ರೂಪಿಸ್ಕೊಂಡು ಬಂದಿದ್ದೇವೆ. ಮನೆ ಬಂಧುಗಳೇ, ವಿಶೇಷವಾಗಿ ಇವತ್ತು ಇಲ್ಲಿ ಕೆರೆ ಅಭಿವೃದ್ಧಿ, ಒಂದು ಊರಲ್ಲಿ ಒಂದು ಕೆರೆ ಇದ್ದರೆ ಅದಕ್ಕೆ ಆದಂಥ ಒಂದು ಶೋಭೆ ಇರ್ತದೆ. ಇಲ್ಲೇ ನೀರು ಶೇಖರಣೆ ಆಗ್ತಿತ್ತು. ಗ್ರಾಮೀಣ ಪ್ರದೇಶ ವಾಸ ಮಾಡ್ತಕ್ಕಂಥ ರೈತಾಪಿ ವರ್ಗ ಕೆರೆ ಕಟ್ಟಲೆ ನೀರನ್ನು ಹಿಡಿದು ತಂದು ಮನೆಯಲ್ಲಿ ಅವರ ಒಂದು ಕೆಲಸ ಕಾರ್ಯಗಳಿಗೆ ಅನುವು ಮಾಡಿಕೊಡ್ತಾ ಇದ್ರು. ಇವತ್ತು ಬೋರ್ವೆಲ್ ಬಂದಿದೆ, ಮಿನಿ ವಾಟರ್ ಟ್ಯಾಂಕ್ ಬಂದಿದೆ, ಓವರ್ ಟ್ಯಾಂಕ್ ಬಂದಿದೆ, JJM ಬಂದು ಮನೆ ಮನೆಗೆ ಪೈಪ್ಲೈನ್ ಬಂದಿದೆ. ಹಾಗಾಗಿ ತಾಂತ್ರಿಕತೆ ಮುಂದುವರೆದಂತೆ ಇವತ್ತು ಆ ಒಂದು ಸಿಟಿಲಿ ಸಿಗ್ತಕ್ಕಂಥ, ನಗರಸಭೆ ಸಿಗ್ತಕ್ಕಂಥ ಸವಲತ್ತುಗಳು ಗ್ರಾಮೀಣ ಪ್ರದೇಶದ ರೈತರಿಗೂ ಕೂಡ ಒದಗಿ ಬರ್ತಕ್ಕಂಥ ಯೋಜನೆಗಳನ್ನ ರೂಪಿಸ್ಕೊಳ್ಳೋ ಮುಖಾಂತರ ಇವತ್ತು ಸರ್ಕಾರ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ನಾನು ನಮ್ಮ ಇಲಾಖೆಯ ಅಧಿಕಾರಿಗಳು ಕೇಳ್ಕೊಳ್ತಕ್ಕಂಥದ್ದು, ಇದು ಗುಣಮಟ್ಟದ ಕಾಮಗಾರಿ ಆಗಬೇಕು. 50 ಲಕ್ಷ ರೂಪಾಯಿ ಅರ್ಧ ಕೋಟಿ. ಹಾಗಾಗಿ ಗುಣಮಟ್ಟದ ಊರ ಮುಂದೆನೇ ಕೆರೆ ಇರೋದು ಇದು. ಕಾಡ್ಲಿದ್ರೆ ಏನು ಮಾಡಿದ್ರು.